ಸರ್, ಇವತ್ತು ನೀವು ನೋಡ್ದಂಗೆ ನಮ್ಮ ಯಲಹಂಕದಲ್ಲಿ ಇದೊಂದು ದೊಡ್ಡ ಸಂಭ್ರಮ. ಪ್ರತಿ ವರ್ಷ ಗಣೇಶ ನಡೀತಾ ಇದೆ. ವರ್ಷ ವರ್ಷನೂ ಜನ ಜಾಸ್ತಿ ಆಗ್ತಾ ಇದ್ದಾರೆ. ಮೆರವಣಿಗೆಗಳಲ್ಲಿ ಹೆಚ್ಚಿನ ಗಣೇಶಗಳು ಬರ್ತಾ ಇದ್ದಾವೆ. ಈ ವರ್ಷ ನಮ್ಮ ಪ್ರಕಾರ ಸುಮಾರು 125 ಗಣೇಶಗಳು ಬರ್ತಾ ಇದೆ. ಮೊದಲನೇದಾಗಿ ಈ ನಮಸ್ತೆಸ್ತು ಗಣೇಶನ ಗೆಳೆಯರ ಬಳಗ ಯಲಹಂಕ ಉಪನಗರದಿಂದ ಬಂದಿದ್ದೀವಿ. ವಾದ್ಯಗೋಷ್ಠಿಗಳು, ಜನ ಯಾವ ರೀತಿ ಸೇರಿದ ಹಬ್ಬದ ವಾತಾವರಣ ಇದೆ ಇವತ್ತು ಯಲಹಂಕ ಉಪನಗರದಲ್ಲಿ. ಬೆಂಗಳೂರಲ್ಲಿ ಈ ಥರ ಎಲ್ಲಿ ನಡೆಯುತ್ತೆ ಅಂತ ನಾವಂತೂ ನೋಡಿಲ್ಲ, ಕಣ್ಣು ಕಾಣಿಸಿಲ್ಲ. ಇದು ತುಂಬಾ ಒಂದು ಹಬ್ಬದ ವಾತಾವರಣ ಇದೆ.
ನಮಗೆ ತುಂಬ ಖುಷಿ ಆಗ್ತಾ ಉಂಟು. ನಾವೊಂದು 17 ವರ್ಷದ ಇಲ್ಲಿ ಬರ್ತಿದ್ದೇವೆ. ಮೊದಲಿಗೆ ನಾವು ಗೊಂಬೆ ಟೀಮ್ ಬಂದದ್ದು ಇಲ್ಲಿ ಶಾರದಾ ಕಲಾರ್ಟ್ಸ್ ಅಂತ. ಆಮೇಲೆ ಚೆಂಡೆ, ನಾಸಿಕ್, ಡೊಳ್ಳು ಎಲ್ಲ ನಮ್ಮ ಟೀಮೇ ಬುಕ್ ಮಾಡಿದ್ದಾರೆ. ಇಲ್ಲಿ ಕಮಿಟಿಯವರು ನಮ್ಮದು ಫ್ಯಾಮಿಲಿ ಥರ ಇದ್ದಾರೆ ಅಷ್ಟೇ. ನಮಗೆ ಒಂದು ಎಲ್ಲಕ್ಕೆ ಪ್ರೋತ್ಸಾಹ ಕೊಡ್ತಾರೆ. ಫುಡ್ಡು, ಎನಿ ಐಟಮ್ಸ್ ಎಂತ ಬೇಕಿದ್ರೆ ನಮಗೆ. ನಾವು ನಿನ್ನೆ ನೈಟ್ ಬಂದು ಊಟ ಆ ಬ್ಯಾಂಗ್ಳೂರು ಊಟ ತಿನ್ಬಹುದು, ಆದರೆ ನಾವು ಇಲ್ಲಿ ಎಂಜಾಯ್ ಮಾಡಿದ್ದೇವೆ ಇಲ್ಲಿ.
ಚೆನ್ನಾಗಿ ತಿನ್ಬೋದು.
ಈಗಿಂದ ಸಾರ್ವಜನಿಕ ಗಣೇಶೋತ್ಸವ ನಡೀತಾ ಇದೆ. ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲ ಭಕ್ತಾದಿಗಳು ತುಂಬ ಸಂಭ್ರಮದಿಂದ ಪಾಲ್ಗೊಳ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಒಂದು ಗಣೇಶ, ಇನ್ನೊಂದು ವಿಶ್ವನಾಥ್, ಎಸ್.ಆರ್. ವಿಶ್ವನಾಥ್ ಅವರು.
ಸರ್, ಇವತ್ತು 40 ವರ್ಷಗಳಿಂದ ನಾನು ನೋಡ್ಕೊಂಡ್ ಬರ್ತಾ ಇದ್ದೀನಿ. ನೂರಾರು ಗಣಪತಿಗಳು ಮೊದಲು ಬೆರಳೆಣಿಕೆ ಅಷ್ಟೇ ಬರ್ತಾ ಇದ್ವು. ಆದರೆ ಅವತ್ತು ಸೆಕ್ಯೂರಿಟಿ ತಗೊಳ್ತಿದ್ರು. ಆದರೆ ಇವತ್ತು ನಾಗಮಂಗಲದ ಇದರಿಂದ ಬಿಗಿ ಭದ್ರತೆಯ ಮಧ್ಯದಲ್ಲಿ ಎಸ್.ಆರ್. ವಿಶ್ವನಾಥ್ರವರ ನೇತೃತ್ವದಲ್ಲಿ ನೂರಾರು ಗಣಪತಿಗಳು ಇವತ್ತು ಬೆಳಗ್ಗೆ 9 ಗಂಟೆಗೆ ಮೆರವಣಿಗೆ ಶುರುವಾಗಿರೋದು. ಅಲ್ಲಿಂದ ಸಾಮೂಹಿಕವಾಗಿ ಗಣಪತಿ ಉತ್ಸವ ಆಗ್ತಾನೆ ಇದೆ. ಡ್ಯಾನ್ಸ್, ಕುಣಿದು ಕುಪ್ಪಳಿಸಿ ಪ್ರಸಾದ ವಿನಿಯೋಗ ಹಾಗೂ ನೀರು ಮಜ್ಜಿಗೆ, ಪಾನಕ ಎಲ್ಲ ಪ್ರಸಾದ, ಹೆಜ್ಜೆ ಹೆಜ್ಜೆಗೂ ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ. ನಾನು ತುಂಬ ನಮ್ಮೂರ ಹಬ್ಬ, ನಮ್ಮೂರ ಹಬ್ಬದ ರೀತಿಯಾಗಿ ಆಚರಿಸ್ತಾ ಇದ್ದಾರೆ. ನೀವು
ಮಜ್ಜಿಗೆ ವಿತರಣೆ ಮಾಡೋದು, ಬಂಡಿಂಗ್ಸ್ ಕಟ್ಟೋದು ಏನೋ ಒಂದು ಖುಷಿ ತರ್ತದೆ. ನಮ್ಮ ಮರ್ಚೆಂಟ್ ಅಸೋಸಿಯೇಷನ್ ಮತ್ತು ಸಾರ್ವಜನಿಕರಿಂದ ಒಂದು ಒಳ್ಳೆ ಅಭಿಪ್ರಾಯ ಇದೆ. ನಮ್ಮ ಶಾಸಕರು ಒಂದು ಈ ಅದ್ದೂರಿ ಕಾರ್ಯಕ್ರಮ ಹೇಳ್ಬಾರ್ದು, ಇನ್ನು ತುಂಬ ಇದಿದೆ. ಇನ್ನು ಮುಂದೆ
ಯಾವುದೇ ಅಹಿತಕರ ಘಟನೆ ನಡೆದ ರೀತಿಯಾಗಿ
ಯಾವುದೇ ಅಹಿತಕರ ಘಟನೆ ನಡೆದಿರ ನಮ್ಮ ಶಾಸಕರ ಬೆಂಬಲದಿಂದ ಪ್ರತಿ ವರ್ಷನೂ ಅದ್ದೂರಿ ಆಗ್ತಾ ಇದೆ ಹೊರತು ಇನ್ನು ಇಂಪ್ರೂವ್ ಆಗ್ತಾ ಇದೆ.
ವರ್ಷ ವರ್ಷ ಜಾಸ್ತಿ.
ದೇವರು ಒಳ್ಳೇದು ಮಾಡಲಿ, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮ್ಮ ಶಾಸಕರಿಗೂ ಒಳ್ಳೇದು ಮಾಡಲಿ ಅಂತ ಒಂದೆರಡು ಮಾತನ್ನ ಅವಕಾಶ ಕೊಟ್ಟದ.
ಕರ್ನಾಟಕ ರಾಜ್ಯದಲ್ಲಿ ನಾಗಮಂಗಲದಲ್ಲಿ ಗಣೇಶೋತ್ಸವದ ಕಹಿ ಘಟನೆ ಮಾಸುವ ಮುನ್ನವೇ ಬೆಂಗಳೂರಿನ ಯಲಹಂಕದಲ್ಲಿ ಸಾಮೂಹಿಕ ಗಣೇಶೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಯಲಹಂಕ ಶಾಸಕರು ವಿಶ್ವನಾಥ್ ರವರ ಸಾರಥ್ಯದಲ್ಲಿ MS Palya, Chikkabetahalli, Doddabetahalli ಪ್ರದೇಶದಲ್ಲಿ ಸೂಕ್ಷ್ಮ ವಾತಾವರಣ ಇದ್ರೂ ಯಲಹಂಕದ ಸಾಮೂಹಿಕ ಗಣೇಶೋತ್ಸವಕ್ಕೆ ಯಾವುದೇ ಅಡ್ಡಿ ಇಲ್ಲ, ಆತಂಕ ಇಲ್ಲ. ದೇಶದ ಮತ್ತು ರಾಜ್ಯದ ನೂರಾರು ಕಲಾ ತಂಡಗಳು ಈ ಸಾಮೂಹಿಕ ಗಣೇಶೋತ್ಸವಕ್ಕೆ ಕಳೆ ಕಟ್ಟಿವೆ ಅಂದ್ರೆ ತಪ್ಪಲ್ಲ. ಶಶಾಂಕ ಸುರೇಶ್ ಬಾಬು, Vishwa Bharathi, ಯಲಹಂಕ.